ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬೆಳಗಿನ ಶುಭೋದಯ ಸ್ನೇಹಿತರೆ. ಸೊ ಅಂದಾಗೆ ಈಗ ಬೆಂಗಳೂರಿಂದ ಡೈರೆಕ್ಟ್ ಚಾ chamarajanagar ಕ್ಕೆ ವಯಾ ಮಳವಳ್ಳಿ, ಕನಕಪುರ, ಮಳವಳ್ಳಿ, ಕೊಳ್ಳೇಗಾಲ, ಯಳಂದೂರು, chamarajanagar ಈ ರೂಟಲ್ಲಿ ಬೈಪಾಸನ್ನು ಒಂದು ದಾರಿಯನ್ನು ಮಾಡಿದ್ದಾರೆ. ಸೊ ಬೈಪಾಸ್ ಅನ್ನೋ ದಾರಿನ ಹೆಸರೆತ್ತಿದ ಮೇಲೆ ಅದಕ್ಕೆ ಅದಕ್ಕೆ ಯಾವ ರೀತಿ ಸೇಫ್ಟಿ ಪರ್ಪಸ್ನ ಯೂಸ್ ಮಾಡಬೇಕು, ಆ ರೋಡಲ್ಲಿ ಬರುವಂಥ ವೆಹಿಕಲ್ಗೆ ಯಾವ ಥರ ಅಂದರೆ ಆಪೋಸಿಟ್ ಬರೋ ವೆಹಿಕಲ್ನ ಕೆಲವರು I low I low I ಮತ್ತು ಲೋ ಬೀಮ್ ಹಾಕೊಂಬರುವಾಗ ಕೆಲವ್ರಿಗೆ ಸಮಸ್ಯೆ ಆಗುತ್ತೆ. ರೋಡಂತೂ I think ನನ್ನ ಅನಿಸಿಕೆ ಒಂದು ಚೂರು ಕೂಡ ಹೇಳ್ಕೊಳ್ಳುವಂಥ ಮೇಂಟೆನೆನ್ಸ್ ಇಲ್ಲ. ಎಲ್ಲ ಆಲ್ಮೋಸ್ಟು ಇರೋ ರೋಡ್ಗೆ ಪ್ಯಾಚ್ ಹಾಕಿ ಪ್ಯಾಚ್ ಹಾಕಿ ಮಧ್ಯ ಮಧ್ಯೆ ಗುಂಡಿಗಳಿಗೆ ಇರೋ ತ್ಯಾಪೆ ಹಾಕಿ ಈ ರೋಡ್ಗಳನ್ನ ಮಾಡಿದ್ದಾರೆ ಸ್ನೇಹಿತರೆ. I think ಈಗ ಎಲ್ಲ ಪ್ರಶ್ನೆ ಬಂದಿರೋದು ಟೋಲು ಆ್ಯಕ್ಟಿವ್ ಆಗ್ತಾ ಆ್ಯಕ್ಟಿವ್ ಆಯ್ತಾ ಇಲ್ವಾ ಅಂತ ಅದನ್ನು ಹೇಳ್ತೀನಿ ನೋಡಿ. ನಾವು chamarajanagar ನಗರದಿಂದ ವಯಾ ಯಳಂದೂರು ಮತ್ತು ಮಳವಳ್ಳಿ ಕೊಳ್ಳೇಗಾಲ ರೂಟಿಗೆ ಬರುವಾಗ ಈ ರೀತಿಯ ಒಂದೊಂದು ರೋಡ್ಗಳನ್ನ ಕಾಣ್ಬೋದು ನಾವು. ನೋಡಿ, ಈ ರೋಡಲ್ಲಿ ಒಂದು ಡಿವೈಡರ್ ಇಲ್ಲ, ಮತ್ತು ವಿಲೇಜ್ ಹತ್ತತ್ರ ಬಂದಾಗ ನಮಗೆ ಸೇಫ್ಟಿ ನೋಟಿಫಿಕೇಷನ್ ಲೈಟ್ಸ್ ಇಲ್ಲ. ನೋಡಿ, ಸೆಂಟ್ರಲ್ಲಿ ರಿಫ್ಲೆಕ್ಟರ್ ಇರಬೇಕು. ನೋಡಿ, ಎಷ್ಟು ಪ್ಯಾಚ್ ಹಾಕಿದ್ದಾರೆ ರೋಡ್ಗಳಿಗೆ ಅಂದರೆ, ಇಲ್ಲಿ ಹೋಗ್ತಾ ಇದೀವಾ, ಹೋಗ್ತಾ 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 ಬರೀ ಪ್ಯಾಚ್ಗಳ ಕಡೆ ನೋಡಿ ಎಷ್ಟು ಪ್ಯಾಚ್ ಹಾಕಿದ್ದಾರೆ, ಬರೀ ಪ್ಯಾಚ್ ಆಗಿದ್ದು ಬೈಪಾಸ್ ಇದು. ಆ್ಯಕ್ಚುಲಿ ಹೆಸರು ಬೈಪಾಸ್ ಅಷ್ಟೇ. ಆ ಬೈಪಾಸ್ ಅನ್ನೋ ಹೆಸರಲ್ಲಿ ಟೋಲ್ಗಳನ್ನ ಆ್ಯಕ್ಟಿವ್ ಮಾಡ್ಕೊಂಡು ದುಡ್ಡು ಮಾಡ್ತಿದ್ದಾರೆ. ನೋಡಿ ಎಷ್ಟು ಪ್ಯಾಚ್ ಹಾಕಿದ್ದಾರೆ ಅಂತ. ನೀವು ಅಲ್ಲಿಂದ chamarajanagar ದಿಂದ ಹೊರಟಾಗ ಕಂಪ್ಲೀಟ್ ನಿಮ್ಗೆ ಸಿಗೋದು ಬರೀ ಪ್ಯಾಚ್ ಆಗಿರೋ ರೋಡ್ಗಳೇ. ಬರೀ ನೋಡಿ ಎಷ್ಟು ವೆಹಿಕಲ್ಗಳು ನೋಡಿ, ಗಾಡಿಗಳೇ ಜಗ್ಗುತ್ತೆ ಅಲ್ಲಿ. ಖಾಲಿ ಗಾಡಿ ಬಂದರೆ ಲೋಡ್ ಗಾಡಿ ಮೇಲೆ ಜಗ್ಗುತ್ತೆ. ಬರೀ ಪ್ಯಾಚ್ಗಳು ಹಾಕೊಂಡು ಈ ಥರ ತ್ಯಾಪೆ ಹಾಕೊಂಡು ದುಡ್ಡು ಮಾಡೋಕ್ಕೆ ಹೊರಟಿದ್ದಾರೆ ಸ್ನೇಹಿತರೆ. ಅಲ್ಲಿಂದ ಒಂದು ನೋಡಿ ಇಲ್ಲಿ ಬರ್ತದೆ ಕಂಪ್ಲೀಟ್ ಈ ರೈಟ್ ಸೈಡ್ ಕಾಣ್ತಿರೋದೆಲ್ಲ ಬರೀ ಪ್ಯಾಚ್ಗಳೇ. ಸೆಂಟ್ರಲ್ಲಿರೋ ಹಳೆ ರೋಡ್ಗೆನೆ ಆ ಕಡೆ ಈ ಕಡೆ ಪ್ಯಾಚ್ ಹಾಕಿ ಅದನ್ನು ಸಮ ಮಾಡಿ ಬೈಪಾಸ್ ಅಂತ ಹೆಸರಾಕಿ ಮಧ್ಯೆ ರಿಫ್ಲೆಕ್ಟರ್ ಇಲ್ಲ, ಮತ್ತು ಸೇಫ್ಟಿ ಅಂತೂ ಒಂದು ಚೂರು ಮಾಡೇ ಇಲ್ಲ ರೋಡಲ್ಲಿ. ತುಂಬ ಆಕ್ಸಿಡೆಂಟ್ಗಳು ಆಗ್ತಾಯಿದೆ. ಮತ್ತು ರೀಸೆಂಟಾಗಿ ಒಂದು ಟಿಪ್ಪರ್ ಕೂಡ ಓವರ್ಟೇಕ್ ಮಾಡೋಕೆ ಹೋಗಿ ಮಂಡ್ಯದ ಮೂ ಮಂಡ್ಯ ಮೂಲದ ಐದು ಜನ ಕಾರಲ್ಲಿ ಹೋಗ್ತಿದ್ದಂಥವ್ರು ಸ್ಪಾಟ್ ಡೆತ್ ಆಗಿದ್ದಾರೆ. ಅದು ಕೂಡ ಆಲ್ರೆಡಿ ನಿಮಗೆಲ್ಲ ಗೊತ್ತಿರುತ್ತೆ. ನೋಡಿ, ಬರೀ ಪ್ಯಾಚ್ಗಳೇ ಕಾಣುತ್ತೆ ನಮಗೆ ರೋಡಲ್ಲಿ. ಒಂದು ಚೂರು ಸೇಫ್ಟಿ ಮಾಡಬೇಕು, ಡ್ರೈವರ್ಗಳ ಜೀವನ ಏನು, ನಾವು ತಗೊಳ್ಳೋಂಥ ಟೋಲ್ ಅಮೌಂಟ್ಗೆ ನಾವು ಯಾವ ಥರ ಒಂದು ರೋಡ್ಗಳನ್ನ ನಾವು ಕೊಡಬೇಕು ಜನಗಳಿಗೆ ಅನ್ನೋದು ಇವ್ರಿಗೆ ಇಲ್ಲ. ಬರೀ ದುಡ್ಡು ಮಾಡೋ ಒಂದು ದಂಧೆನ ಮಾಡ್ಕೊಂಡಿದ್ದಾರೆ. ಬರೀ ಆ ಗುಂಡಿ ಬಿದ್ದಿರೋ ರೋಡ್ಗಳಲ್ಲಿ ಪ್ಯಾಚ್ ಹಾಕ್ಕೊಂಡು ಆ ರೋಡ್ಗಳನ್ನೇ ಸರಿ ಮಾಡಿಕೊಂಡು ಟೋಲಲ್ಲಿ ದುಡ್ಡು ಮಾಡೋಕ್ಕಿಂತ ನಿಂತಿದ್ದಾರೆ ಸ್ನೇಹಿತರೆ. ಇಲ್ಲಿ ನೋಡಿ, ಈ ಹಳ್ಳಿಗಳ ಕಡೆ ಬಂದಾಗ ಈ ವೈಟ್ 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 ಇದನ್ನು ಹಾಕಿರ್ತಾರೆ. ಇಲ್ಲಿ ನಾವು ಸ್ಪೀಡಾಗಿ ಬಂದಿರೋ ಗಾಡಿನ ಕಂಟ್ರೋಲ್ ಮಾಡೋದಾ, ಇಲ್ಲ ಸ್ಲೋ ಆಗಿ ಬಿಟ್ರೂ ಗಾಡಿ ಅಲ್ಲಾಡುತ್ತೆ, ಸ್ಪೀಡಾಗಿ ಬಂದ್ರೂ ಅಲ್ಲಾಡುತ್ತೆ. ಇಷ್ಟೊಂದು ಹಾಕಿದ್ರೆ ನಾವು ಈ ಬೈಪಾಸ್ ಅನ್ನೋ ಹೆಸರಲ್ಲಿ ಯಾಕೆ ಬರಬೇಕು? I think ನೀವು ಹೇಳಿ. ನೋಡಿ ಎಷ್ಟು ಮಧ್ಯ ಮಧ್ಯೆ ಇದೆ ಅಂದರೆ ಅಪ್ಪ ಹೌದು, ಒಂದು ಇರಿಟೇಷನ್ ಇದು. ಗಾಡಿ ಫುಲ್ ಅಳ್ಳಾಡತ್ತೆ. ಏನು ಹೇಳೋದು ನಮ್ಮ ಸರ್ಕಾರದವ್ರಿಗೆ ಅಂತ ಗೊತ್ತಾಗ್ತಿಲ್ಲ. ಏನಾದರೂ ನಾವು ಧ್ವನಿನ ಎತ್ತಿದ್ರೆ ಅದಕ್ಕೆ ಒಂದು ನೂರೆಂಟು ತಲೆನೋವುಗಳನ್ನ ತಂದು ನಮ್ಮ ಟ್ಯಾಕ್ಸಲ್ಲೇ ರೋಡ್ಗಳನ್ನ ಮಾಡಿ ನಮಗೆ ಟೋಲ್ನ ಹಾಕಿ ದುಡ್ಡು ಮಾಡೋಕೆ ಹೊರಟಿದ್ದಾರೆ ಸ್ನೇಹಿತರೆ. ಅಲ್ಲಿಂದ ಬರ್ಬೇಕಾದ್ರೆ ಇಲ್ಲಿಂದ ಮತ್ತೆ ಶುರುವಾಗತ್ತೆ. ಈ ವೈಟ್ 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 ಏನು ಈ ಈ ಲೈನ್ಗಳಿದೆ, ಇದನ್ನು ಮ ದಪ್ಪ ದಪ್ಪ ಹಾಕಿ ಗಾಡಿಗಳು ಕಂಪ್ಲೀಟ್ ಮೇಂಟೆನೆನ್ಸ್ ಬಂದ್ಬಿಡುತ್ತೆ, ರಿಪೇರಿಗೆ ಬಂದ್ಬಿಡುತ್ತೆ. ಆ ಥರ ಮಾಡ್ತಾರೆ. ಕ್ಯಾಬಿನ್ ಅಳ್ಳಾಡುತ್ತೆ ನಾವು ಗಾಡಿಗಳನ್ನ ಬಿಟ್ಟರೆ. ಒಂದು ಸರಿ ಸರಿ, ಎರಡು ಸರಿ ಸರಿ, ಕಂಟಿನ್ಯೂಸ್ ಆಗಿ ಬೇಕಿದ್ರೆ ನೀವು chamarajanagar ದಿಂದ ಬರುವಾಗ ಅಬ್ಸರ್ವ್ ಮಾಡಿ ನೋಡಿ. ಇದು ಬ್ರಿಡ್ಜ್ ಅಂತ, ಇದು ಇದು ಬ್ರಿಡ್ಜ್ ಬ್ರಿಡ್ಜಲ್ಲೂ ಕೂಡ ರಿಫ್ಲೆಕ್ಟ್ ಇಲ್ಲ ಸ್ನೇಹಿತರೆ. ಬ್ರಿಡ್ಜಲ್ಲೂ ಕೂಡ ಒಂದು ರಿಫ್ಲೆಕ್ಟ್ ಇಲ್ಲ, ಒಂದು ರೆಡ್ ಲೈಟ್ಸ್ ಇಲ್ಲ, ಏನಿಲ್ಲ. ಅಪೋಸಿಟ್ ಗಾಡಿ ಬಂದರೆ ಯಾವ ಥರ ಆಕ್ಸಿಡೆಂಟ್ಗಳಾಗತ್ತೆ ಅಂತ ನೀವೇ ಯೋಚನೆ ಮಾಡಿ. ಒಂದು ಚೂರು ಮೇಂಟೆನೆನ್ಸ್ ಇಲ್ಲ. ಎಲ್ಲ ಈ ಬ್ರಿಡ್ಜ್ ಮೇಲೂ ಕೂಡ ರೋಡ್ ಸಮ ಇಲ್ಲ. ನಾವು ಏನೇ ಮಾಡಿದ್ರು ಗಾಡಿ ಜಗತ್ತು. ಇದ್ಲೂ ಕೂಡ ಪ್ಯಾಚ್ ಹಾಕಿದ್ದಾರೆ. ಇಲ್ಲಿ ನೋಡಿ ಎಷ್ಟು ಹೊಡೆಯುತ್ತೆ ಗಾಡಿ ಅಂದರೆ, ಯಪ್ಪ. ಇಲ್ಲಂತೂ ಗಾಡಿಗಳು ನಾವು ಓಡ್ಸೋಕ್ಕೆ ಆಗಲ್ಲ. ಫುಲ್ ಜಾಯಿಂಟ್ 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 ಮಂದವಾಗಿ ಹಾಕ್ಬಿಟ್ಟು ಕಂಪ್ಲೀಟ್ ಗಾಡಿಗಳು ರಿಪೇರಿಗೆ ಬರ್ಬೇಕು, ಆ ಥರ ಮಾಡ್ಬಿಟ್ಟು ಟೋಲ್ ಆಕ್ಟಿವ್ ಮಾಡೋಕೆ ರೆಡಿ ಮಾಡ್ತಿದ್ದಾರೆ. ಒಂದು ಕಾರ್ಗೆ ನೂರೈವತ್ತು ರೂಪಾಯಿ ಮಾಡಿದ್ದಾರೆ. ಕಾರ್ಗೆ ನೂರೈವತ್ತು ರೂಪಾಯಿ ಅಂದಮೇಲೆ ಈ ಕಿತ್ತೋಗಿರೋ ರೋಡ್ಗೆ ಇನ್ನು ಟ್ರಕ್ಗಳಿಗೆ, ಲಾರಿಗಳಿಗೆ, ಬಸ್ಗಳಿಗೆ ಎಷ್ಟು ರೇಟ್ ಮಾಡ್ಬೋದು? ನಿಮ್ಮ ಅನಿಸಿಕೆ ಅಭಿಪ್ರಾಯ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಹೇಳಿ ಸ್ನೇಹಿತರೆ.